ಚನ್ನಗಿರಿಯಲ್ಲಿ ಎರಡನೇ ವಿಶ್ವ ಧ್ಯಾನ ದಿನಾಚರಣೆ ವಿಜೃಂಭಣೆಯಿಂದ ನಡೆಯಿತು. ಪತಂಜಲಿ ಯೋಗ ಕೇಂದ್ರದ ವತಿಯಿಂದ ಆಯೋಜಿಸಲಾದ ಈ ಕಾರ್ಯಕ್ರಮದಲ್ಲಿ ಧ್ಯಾನದ ಮಹತ್ವದ ಕುರಿತು ಗಣ್ಯರು ಸಂದೇಶ ನೀಡಿದರು. ಚನ್ನಗಿರಿ ನಗರದ ರಾಮ ಮನೋಹರ ಲೋಹಿಯಾ ಭವನದಲ್ಲಿ ಪತಂಜಲಿ ಯೋಗ ಕೇಂದ್ರದ ವತಿಯಿಂದ ಎರಡನೇ ವಿಶ್ವ ಧ್ಯಾನ ದಿನಾಚರಣೆ ಕಾರ್ಯಕ್ರಮ ಭಕ್ತಿಭಾವ ಮತ್ತು ಆಧ್ಯಾತ್ಮಿಕ ವಾತಾವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಚನ್ನಗಿರಿ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸೌಭಾಗ್ಯ ಬಿ ಭೋಷೇರ್ ಉದ್ಘಾಟಿಸಿ ಮಾತನಾಡಿ, ಡಿಸೆಂಬರ್ ಇಪ್ಪತ್ತೊಂದನ್ನು ವಿಶ್ವಸಂಸ್ಥೆ ವಿಶ್ವ ಧ್ಯಾನ ದಿನವಾಗಿ ಅಂಗೀಕರಿಸಿದ್ದು, ಧ್ಯಾನ ಮಾನಸಿಕ, ದೈಹಿಕ ಹಾಗೂ ಭಾವನಾತ್ಮಕ ಆರೋಗ್ಯಕ್ಕೆ ಅತ್ಯಂತ ಅಗತ್ಯ ಅಂತ ಹೇಳಿದ್ರು. ಯೋಗದಿಂದ ದೇಹವನ್ನ ನಿಯಂತ್ರಿಸಬಹುದಾದರೆ ಧ್ಯಾನದಿಂದ ಮನಸ್ಸನ್ನ ನಿಯಂತ್ರಿಸಬಹುದು. ಒತ್ತಡಪೂರ್ಣ ಜೀವನದಲ್ಲಿ ಸಮತೋಲನದ ಬದುಕಿಗೆ ಧ್ಯಾನ ಅವಶ್ಯಕ ಎಂದು ತಿಳಿಸಿದರು. ಸಾಮೂಹಿಕ ಧ್ಯಾನದಿಂದ ಜಾಗತಿಕ ಶಾಂತಿ ಮತ್ತು ಸಾಮರಸ್ಯ ಸಾಧ್ಯ ಅಂತ ಹೇಳಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಪತಂಜಲಿ ಯೋಗ ಕೇಂದ್ರದ ತಾಲೂಕು ಮಹಿಳಾ ಪ್ರಭಾರಿ ಶ್ರೀಮತಿ ಸುಜಾತ ಚನ್ನಬಸಪ್ಪ ಹಾಗೂ ಶ್ರೀಮತಿ ವೀಣಾ ವಸಂತಕುಮಾರ್ ಅವರ ನೇತೃತ್ವದಲ್ಲಿ ಅಗ್ನಿಹೋತ್ರದ ಮೂಲಕ ಸಮೂಹ ಧ್ಯಾನ ನಡೆಯಿತು. ವರದಿ Nallur Mohammed Asif, A B News Kannada, Channagiri.
ಅಗ್ನಿಜ್ವಾಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್. ವಾಯುವೈದಂ ನಮಃ. ಸುವ ಸ್ವಾಹ. ಸೂರ್ಯಾಯ ಇದಂ ನಮಃ. ಭೂರ್ಭುವ ಸ್ವಾಹ. ಪ್ರಜಾಪತಯೇ ಇದಂ ನಮಃ. ಭೂ ಸ್ವಾಹ. ಅಗ್ನಾಯ ಇದಂ ನಮಃ. ಭುವ ಸ್ವಾಹ. ವಾಯುವ ಇದಂ ನಮಃ. ಸುವ ಸ್ವಾಹ. ಸೂರ್ಯಾಯ ಇದಂ ನಮಃ. ಭೂರ್ಭುವ ಸ್ವಾಹ. ಪ್ರಜಾಪತಯೇ ಇದಂ ನಮಃ. ಮೃತ್ಯವೇ ಸ್ವಾಹ. ಮೃತ್ಯವೇ ಸ್ವಾಹ. ಮೃತ್ಯುಂಜಯಾಯ ಇದಂ ನಮಃ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಪ್ರಿಯಮಾಮೃತ ಏತೇ ಸಹಸ್ರಮೇತಂ ವಾಚಾಂ ಮೃತ್ಯೋರ್ಮರ್ತಾಯ ಹಂತವೇ ತಾನ್ ಯಜ್ಞಸ್ಯ ಮಯಾಯ ಸರ್ವಾನವಯಜಾಮಹೇ.
ನಾವು ಧ್ಯಾನವನ್ನು ಮಾಡ್ತೇವೆ. ನಾವು ಇವತ್ತು ಓಂಕಾರ ಧ್ಯಾನವನ್ನು ಅಭ್ಯಾಸ ಮಾಡೋಣ. ಎಲ್ಲರೂ ಬೆನ್ನನ್ನು ನೇರ ಇಟ್ಕೊಳ್ಳಿ, ಕೈಗಳ ಚಿನ್ಮುದ್ರೆ ಮಂಡಿಯ ಮಧ್ಯೆ ಇಟ್ಕೊಳ್ಳಿ. ಮಂಡಿ ತುದಿಗೆ ಹೋಗಬಾರ್ದು, ಮಂಡಿ ಹಿಂಭಾಗಬಾರ್ದು, ಮಧ್ಯೆ ಇಟ್ಕೊಳ್ಳಿ. ಆರಾಮ ಕೂತ್ಕೊಳ್ಳಿ. ತುಂಬ ನಿಧಾನವಾಗಿ ಕಣ್ಗಳನ್ನು ಮುಚ್ಚಿ.
ಅದಕ್ಕೊಂದೇನೋ ಒಂದು ಒಳ್ಳೆ ಒಳ್ಳೆ ಏನೋ ಒಂದು ಇಟ್ಟು ಅದಕ್ಕೊಂದು ಆಸೆಯನ್ನು ತೋರಿಸ್ತಾರೆ, ರಸದ ಆಸೆಯನ್ನು ತೋರಿಸ್ತಾರೆ, ಆಹಾರದ ಆಸೆಯನ್ನು ತೋರಿಸ್ತಾರೆ.
ಮಾಡುವಂಥದ್ದು, ಸುಳ್ಳು ಹೇಳುವಂಥದ್ದು ಅಷ್ಟೇ. ಅಂದರೆ ಪರಿಗ್ರಹ ಈ ಥರದ್ದೆಲ್ಲ ಅದರಲ್ಲಿ ಬೇರೆ ಬೇರೆ ಬರ್ತದೆ. ಅಂದರೆ ನಾವು ನಮ್ಮನ್ನು ಹೇಗೆ ಇಟ್ಕೊಳ್ತೀವಿ ಅದು ನಮ್ಮ.
ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನನಗೆ ಇವರು ವಸಂತ್ ಕುಮಾರ್ ಅವರು ನಮಗೆ ಬಂದು ಅಪ್ರೋಚ್ ಮಾಡಿದಾಗ ಗೊತ್ತಾಯಿತು, ಧ್ಯಾನ ದಿನಾಚರಣೆಯನ್ನು ಕೂಡ ಒಂದು ಆಚರಣೆ ಮಾಡ್ತಿದ್ದಾರೆ ಅಂತ ಹೇಳಿ ನನಗೆ ಗೊತ್ತಾಗಿದ್ದು. ಆವಾಗ ನಾನು ಸರ್ಚ್ ಮಾಡಿದೆ. ಸರ್ಚ್ ಮಾಡಿದಾಗೆ ಗೊತ್ತಾಯಿತು, ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯು ಎನ್ ರವರು ವಿಶ್ವ ಧ್ಯಾನ ದಿನಾಚರಣೆಯನ್ನು ಮೊದಲನೇ ಬಾರಿಗೆ ತಗೊಂಡು ಬಂದರು, ಇದು ಎರಡನೇದು ಅಂತ ಹೇಳಿ ಗೊತ್ತಾಯಿತು. ಇದು ಮತ್ತೆ ನೋಡಿದಾಗ ಗೊತ್ತಾಯಿತು, ಇದು shortest day and longest night, ಅಂದರೆ ಕಡಿಮೆ ದಿನ ಇರುತ್ತೆ, ರಾತ್ರಿ ಜಾಸ್ತಿ ಇರುತ್ತೆ. ಆ ದಿನವನ್ನ ಅಂದರೆ ಉತ್ತರಾಯಣ ಕಾಲ ಸ್ಟಾರ್ಟ್ ಆಗುತ್ತೆ, ಅದಕ್ಕಾಗಿಯೇ ಇದನ್ನ ಈ ಒಂದು ಧ್ಯಾನ ಇದು ಒಂದು ಆಚರಣೆಯನ್ನ ಮಾಡ್ತಾರೆ ಅನ್ನೋದು ಗೊತ್ತಾಯಿತು. ಈಗ ಒಬ್ಬ ಮನುಷ್ಯನಿಗೆ ಯೋಗ ಒಂದು ದೇಹವನ್ನ ದಂಡನೆ ಮಾಡೋದು ಎಷ್ಟು ಮುಖ್ಯನೋ, ಅವನ ಮನಸ್ಸನ್ನು ಕೂಡ ದಂಡನೆ ಮಾಡೋದು ಅತಿ ಮುಖ್ಯ. ಕೇವಲ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಫಿಟ್ನೆಸ್ಗೋಸ್ಕರ ನಾವು ದೇಹವನ್ನ ದಂಡನೆ ಮಾಡ್ತೀವಿ, ಆದ್ರೆ ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿನೇ ಇರಲ್ಲ. ನಮ್ಮ ಮನಸ್ಸು ನಾವು ಹೇಳ್ದಂಗೆ.
ಜ್ಞಾನ ಬೇರೆ, ಧ್ಯಾನ ಬೇರೆ. ಧ್ಯಾನವನ್ನು ಮುನ್ನೂರ ಅರವತ್ತೈದು ದಿನಾನೂ ನಾವು ಮಾಡಲೇಬೇಕು. ಇದು ನಿರಂತರ ಅಭ್ಯಾಸದಿಂದ ಮಾತ್ರ ನಾವಿದನ್ನು ಕಂಡುಬಲ್ಲೆವು, ಮಾಡಬಲ್ಲೆವು. ಧೈರ್ಯ, ಸ್ಥೈರ್ಯ, ಆಸಕ್ತಿನೂ ಕೂಡ ಇದರಲ್ಲಿ ಇರಬೇಕು. ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯ ಒಂದು ನೂರ ನಲವತ್ತೆಂಟು ದೇಶಗಳಲ್ಲಿ ಇದೇ ರಾಜಯೋಗ ಮೆಡಿಟೇಷನ್ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಸುಮಾರು ಎಂಬತ್ತೆಂಟು ವರ್ಷಗಳಿಂದ ಈ ಕಾರ್ಯ ನಿರಂತರವಾಗಿ ನಡೀತಾ ಇದೆ. ವ ತಿಂಗಳಿಗೆ ಥರ್ಡ್ ಭಾನುವಾರ ಅಂತ ಬರುತ್ತೆ. ಆ ಭಾನುವಾರದ ದಿನ ಏಕಕಾಲದಲ್ಲಿ ಏಕಪ್ರಿಯನಾದ ಪರಮಾತ್ಮನನ್ನು ನೆನಪು ಮಾಡುತ್ತಾ ಇಡೀ ವಿಶ್ವದಾದ್ಯಂತ ಇರುವಂತಹ ಎಲ್ಲ ಕೋಟಿ ಕೋಟಿ ಆತ್ಮಗಳಿಗೆ ಶಾಂತಿ, ನೆಮ್ಮದಿ, ಸುಖ ಇದೆಲ್ಲವೂ ಸಹ ನಿನ್ನಿಂದ ಪ್ರಾಪ್ತಿಯಾಗಲಿ ಪರಮಾತ್ಮ ಅಂತ ನಾವು ಮೆಡಿಟೇಷನನ್ನು ಮಾಡ್ತಾ ಇರ್ತೇವೆ. ಸ್ವಯಂನ ಪ್ರತಿ.